ರೇವಣ್ಣ ಸಿಎಂ ಆಗ್ತಾರೆ ಎಂಬ ಬಿಜೆಪಿ ನಾಯಕರ ಹೇಳಿಕೆಗೆ ಸಚಿವ ರೇವಣ್ಣ ತಿರುಗೇಟು ಕೊಟ್ಟಿದ್ದಾರೆ. ವಿಧಾನಸೌಧದಲ್ಲಿ ಈ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟ ರೇವಣ್ಣ, ದೇವರ ಆಶೀರ್ವಾದ ಇದ್ರೆ ಅವರೇ ಅಧಿಕಾರ ಹಿಡಿಬೇಕಿತ್ತಲ್ಲ ಅಂತ ಟಾಂಗ್ ಕೊಟ್ಟಿದ್ದಾರೆ. ಕುಮಾರಸ್ವಾಮಿ ಅವರೇ ಸಿಎಂ ಆಗಿರ್ತಾರೆ, ಯಾರೂ ಧೃತಿಗೆಡುವಂತ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾರೆ. ರೇವಣ್ಣ ಸಿಎಂ ಆಗ್ತಾರೆ ಎಂಬ ಬಿಜೆಪಿ ನಾಯಕರ ಹೇಳಿಕೆ ಸಂಬಂಧಪಟ್ಟಂತೆ ಸ್ವತಃ ರೇವಣ್ಣ ಅವರೇ ತಿರುಗೇಟನ್ನ ಕೊಟ್ಟಿದ್ದಾರೆ ಬಿಜೆಪಿಯವರಿಗೆ. ದೇವರ ಆಶೀರ್ವಾದ ಇದ್ರೆ ಅವರೇ ಅಧಿಕಾರ ಹಿಡಿಬೇಕಿತ್ತಲ್ಲ, ಕುಮಾರಸ್ವಾಮಿ ಅವರೇ ಐದು ವರ್ಷ ಸಿಎಂ ಆಗಿರ್ತಾರೆ, ಯಾರೂ ಕೂಡ ಧೃತಿಗೆಡಬೇಕಾಗಿಲ್ಲ ಅನ್ನುವಂಥ ಮಾತನ್ನ ಅವ್ರು ಹೇಳಿದ್ದಾರೆ. ಹಾಗೆ ಬಿಜೆಪಿಯವರು ಮೂವತ್ತು ಸೀಟು ಗೆದ್ದುಕೊಂಡಿದ್ದಾರೆ ನಮ್ಮ ಹೆಸರು ಹೇಳಿಕೊಂಡು ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ರೇವಣ್ಣ ಆರೋಪವನ್ನು ಮಾಡಿದ್ದಾರೆ. ಕಮಲ ನಾಯಕರಿಗೆ ತಮ್ಮದೇ ದಾಟಿಯಲ್ಲಿ ಸಚಿವ ರೇವಣ್ಣ ಉತ್ತರ ಕೊಟ್ಟಿದ್ದಾರೆ. ಬಿಜೆಪಿಯವರು ಹೇಳಿದ್ರು ರೇವಣ್ಣವರು ಕೂಡ ಸಿಎಂ ಆಗ ಆದರೂ ಆಗ್ಬೋದು ಅಂತ ಹೇಳಿ ಆ ಹೇಳಿಕೆ ಬಗ್ಗೆ ವಿಧಾನಸೌಧದಲ್ಲಿ ಇವತ್ತು ರೇವಣ್ಣ ಅವರು ತೀಕ್ಷ್ಣವಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ದೇವರ ಆಶೀರ್ವಾದ ಇದ್ರೆ ಅವರೇ ಅಧಿಕಾರ ಹಿಡಿಬೇಕಿತ್ತಲ್ಲ ಅನ್ನುವಂಥ ಮಾತಿನ ಮೂಲಕ ಟಾಂಗ್ ಕೊಟ್ಟಿದ್ದಾರೆ. ಕುಮಾರಸ್ವಾಮಿ ಅವರೇ ಸಿಎಂ ಆಗಿರ್ತಾರೆ, ಯಾರೂ ಧೃತಿಗೆಡುವಂಥ ಅವಶ್ಯಕತೆ ಇಲ್ಲಿ ಬರೋದಿಲ್ಲ ಅನ್ನುವಂಥ ಮಾತನ್ನ ಸಚಿವ ರೇವಣ್ಣ ತಮ್ಮ ಧಾಟಿಯಲ್ಲೇ ತೀಕ್ಷ್ಣವಾಗಿ ಬಿಜೆಪಿಗೆ ಟಾಂಗ್ ಕೊಟ್ಟಿದ್ದಾರೆ. ಹಾಗೆ I T ದಾಳಿ ಬಗ್ಗೆ ಕೂಡ, ಅಂದ್ರೆ ಬಿಜೆಪಿ I T ಇಲಾಖೆಯನ್ನ ದುರ್ಬಳಕೆ ಮಾಡಿಕೊಳ್ತಿದೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಅವರು ಪ್ರಸ್ತಾಪ ಮಾಡಿದ್ದಾರೆ. ಒಟ್ಟಾರೆ ಬಿಜೆಪಿ ನಾಯಕರ ಒಂದು ಏನು ರೇವಣ್ಣ ಅವರು ಸಿಎಂ ಆದರೂ ಆಗ್ಬೋದು ಅನ್ನುವಂಥ ಹೇಳಿಕೆಗೆ ಸಂಬಂಧಪಟ್ಟಂತೆ ಇವತ್ತು ವಿಧಾನಸೌಧದಲ್ಲಿ ಈ ಬಗ್ಗೆ ಬಿಜೆಪಿ ನಾಯಕರಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಐದು ವರ್ಷ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿರ್ತಾರೆ, ಯಾರೂ ಧೃತಿಗೆಡುವಂತಹ ಅವಶ್ಯಕತೆ ಇಲ್ಲ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ. ಹಾಗೆ ಆಪರೇಷನ್ ಕಮಲದ ಬಗ್ಗೆ ರೇವಣ್ಣ ಫುಲ್ ಗರಂ ಆದ್ರು. ರೇವಣ್ಣ ಸಿಎಂ ಆಗ್ತಾರೆ ಅಂತ ಹೇಳಿ ಬಿಜೆಪಿಯವರು ವ್ಯಂಗ್ಯವಾಡಿದ್ರು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ನಾಯಕರಿಗೆ ತಮ್ಮ ದಾಟಿಯಲ್ಲೇ ರೇವಣ್ಣ ಇವತ್ತು ವಿಧಾನಸೌಧದಲ್ಲಿ ಉತ್ತರವನ್ನ ಕೊಟ್ಟಿದ್ದಾರೆ.
ಇಲ್ಲ ನಡೀರಿ ಅಷ್ಟೇ, ಇನ್ನೇನು ರೀ. ನೋಡ್ರಿ, ಅವ್ರು ಇರ್ತಾರೆ, ಯಾರು ಏನು ಧೃತಿಗೆಡ್ಬೇಕು ಇಲ್ಲ. ನಡೀರಿ ಅಷ್ಟೇ, ಇನ್ನೇನು ರೀ. ನೋಡ್ರಿ, ಅವ್ರು ನೂರ ನೂರ ನಾಲ್ಕರ ಮೇಲೆ ದೇವ್ರ ಆಶೀರ್ವಾದ ಇದ್ರೆ ಯಾಕ್ರಿ ಅಧಿಕಾರಕ್ಕೆ ಬರ್ತಾ ಇರಲಿಲ್ಲ? ನಮ್ಮ ಹೆಸ್ರು ಹೇಳ್ಕೊಂಡು ಮೂವತ್ತು ಸೀಟ್ ಗೆದ್ದಿರೋದು ಅವರು. ಜೆ ಡಿ ಎಸ್ ಇಂದ ಹೋಗಿದ್ರೆ ಮೂವತ್ತು ಸೀಟ್ ಬರ್ತಾ ಇರಲಿಲ್ಲ. ರಾಜ್ಯದಲ್ಲಿ ಬಿ ಜೆ ಪಿ ಬಗ್ಗೆ ನಾನು ಮಾತಾಡೋಕ್ಕೆ ಹೋದರೆ ಅದು ಸರಿ ಇಲ್ಲ, ನಾವು ಮಾತಾಡೋಕ್ಕೋಲ್ಲ, ರಿಯಾಕ್ಟ್ ಮಾಡೋದು ನಡೀರಿ. ಯಾವ್ದು ಮಾಡ್ತೇವೆ? ಹತ್ತು ವರ್ಷ ಏನು ಮಾಡಿದ್ರು ರೀ? ನಡೀರಿ, ಅದೇನು ಹೇಳಿ ನಾನು ಹೇಳಲ್ಲ, ರಿಯಾಕ್ಟ್ ಮಾಡಲ್ಲ ರೀ ನೀವು. ಇರ್ತಾರೆ, ಯಾರು ಏನು ಧೃತಿಗೆಡ್ಬೇಕು ಇಲ್ಲ. ನಡೀರಿ ಅಷ್ಟೇ, ಇನ್ನೇನು ರೀ. ನೋಡ್ರಿ, ಅವ್ರು ನೂರ ನೂರ ನಾಲ್ಕರ ಮೇಲೆ ದೇವ್ರ ಆಶೀರ್ವಾದ ಇದ್ರೆ ಯಾಕ್ರಿ ಅಧಿಕಾರಕ್ಕೆ ಬರ್ತಾ ಇರಲಿಲ್ಲ? ನಮ್ಮ ಹೆಸ್ರು ಹೇಳ್ಕೊಂಡು ಮೂವತ್ತು ಸೀಟ್ ಗೆದ್ದಿರೋದು ಅವರು. ಜೆ ಡಿ ಎಸ್ ಇಂದ ಹೋಗಿದ್ರೆ ಮೂವತ್ತು ಸೀಟ್ ಬರ್ತಾ ಇರಲಿಲ್ಲ. ರಾಜ್ಯದಲ್ಲಿ ಬಿ ಜೆ ಪಿ ಬಗ್ಗೆ ನಾನು ಮಾತಾಡೋಕ್ಕೆ ಹೋದರೆ ಅದು ಸರಿ ಇಲ್ಲ, ನಾವು ಮಾತಾಡೋಕ್ಕೋಲ್ಲ, ರಿಯಾಕ್ಟ್ ಮಾಡೋದು ನಡೀರಿ. ಯಾವ್ದು ಮಾಡ್ತೇವೆ? ಹತ್ತು ವರ್ಷ.